ಸಿನಿಮಾ ರಿಲೀಸ್ ಯಾಕೆ ಲೇಟ್ ಆಯ್ತು?
ರಿಲೀಸ್ಗೆ ಅಂದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ನೀವೇ ನೋಡಿದಂಗೆ ದೊಡ್ಡ ದೊಡ್ಡ ಆರ್ಟಿಸ್ಟೇ ಇದ್ದಾರೆ, ಎಲ್ಲರೂ ಬ್ಯುಸಿ ಆರ್ಟಿಸ್ಟ್. ಅಚ್ಯುತ್ ಸರ್ ಇರ್ಬೋದು, ಶರಣ್ ಸರ್ ಇರ್ಬೋದು, ಇತ್ತೀಚೆಗೆ ಇವಾಗ ನಮ್ಮ ಅಭಿಜಿತ್ ಸರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ನಮ್ಮ ಕುರಿ ಬಾಂಡು ಅವರು ಬೇರೆ ರೀತಿಲೇ ಇದ್ರು. ಎಲ್ಲರದು ಒಂಚೂರು ಡಬ್ಬಿಂಗ್ನ ನಾನು ಕರ್ಸ್ಕೊಳ್ಳೋ ಸ್ವಲ್ಪ ಟೈಮ್ ಆಯಿತು. ಯಾಕೆಂದರೆ ಅವ್ರ ಟೈಮ್ಗೆ ನಾನು ಅಡ್ಜಸ್ಟ್ ಆಗಬೇಕಾಗಿತ್ತು. ಯಾಕೆಂದರೆ ಅಂದ್ಕೊಂಡಿದ್ದ ರೀತಿಲಿ ಶೆಡ್ಯೂಲ್ನ ಮುಗ್ಸೋಕ್ಕಾಗದೇ ಇದ್ರಿಂದ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದು ಮುಂದೆ ಹೋದಾಗ ಅವ್ರ ಡೇಟ್ಗೆ ನಾನು ಡಬ್ಬಿಂಗ್ ಮಾಡಿಸೋ ಟೈಮಲ್ಲಿ ಸ್ವಲ್ಪ ಒಂಚೂರು ಡಿಲೇ ಆಯಿತು. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ರೀಸನ್ ಯಾವುದೂ ಇರಲಿಲ್ಲ.
ಯಾವ ರಿಲೀಸ್
ಇದೇ ತಿಂಗಳು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇವಾಗ ಏನಂದರೆ ನಮಗೆ ದೊಡ್ಡ ದೊಡ್ಡ ಎರಡು ಸಿನಿಮಾ ಇದೆ 18th, ಅದನ್ನು ನೋಡಿಕೊಂಡು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಅದನ್ನು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜದ್ರೋಹಿ ಸಿನಿಮಾದ I think ಮೊದಲ ಪ್ರೆಸ್ ಮೀಟ್ ಅನ್ಕೋತೀನಿ. ಮೊದಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು, ನಿರ್ದೇಶಕರು. ಈಗ ಈ ಸಿನಿಮಾದ ಬಿಗಿನಿಂಗಲ್ಲಿ ಆರ್ಟಿಸ್ಟ್ ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು. ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಟ್ ಮಾಡಿ ತೋರಿಸಿದ್ರು. ಈ ಎಲ್ಲ ನೋಡಿದಾಗ ನಿಮ್ಮ ಒಂದು ಸಣ್ಣ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾ ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಅಂತ. ಈ ಸಿನಿಮಾನ ನಾನು ಇದು ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟ್ರು. ಅವ್ರಿಗೆ ಸಮರ್ಥ ರಾಜ್ ಅಂತ ಇಟ್ಕೊಂಡಿದ್ರೆ ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ ಅವ್ರನ್ನ. ಯಾವ್ದು ಹೇಳಿ? ಸಮರ್ಥ ರಾಜ್ ಅವ್ರು ಕರೆಕ್ಟ್ ಐತೆ ಹೆಸರು, ಸಮರ್ಥರೇ ಅವರು. ಆ ಸಿನಿಮಾ ನಾನು ನೋಡಿದೆ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಓಕೆ, ಇದೊಂದು ಮಾಸ್ ಫೀಲ್ ಬರೋ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿದೆ, ಓಕೆ ಓಕೆ ಅಂತ. ನಿಜ ಹೇಳ್ತೀನಿ, ಲಾಸ್ಟ್ 20 ನಿಮಿಷ ಏನು ಹೇಳಿಲ್ಲ, ಸಿನಿಮಾ ನೋಡಿದಾಗ ನಿಮಗೆ ಕ್ಲಾರಿಫೈ ಆಗುತ್ತೆ ಅಂದ್ರಲ್ಲ, 20 ನಿಮಿಷ ಎಲ್ಲ ಸಿನಿಮಾನ ಮರೆಸ್ಬಿಟ್ಟು ಆ 20 ನಿಮಿಷ ತೊಗೊಂಡೋಗ್ಬಿಡುತ್ತೆ ಸಿನಿಮಾನ. ನಾನು ಸಿನಿಮಾ ಬಿಟ್ಟ ಮೇಲೆ ನನಗೆ ಎದ್ದೇಳಕ್ಕೆ ಆಗಲೇ ಇಲ್ಲ, ನನಗೆ ಸುಸ್ತಾಗೋಗಿತ್ತು ನನಗೆ. ನಿಜವಾಗ್ಲೂ ಇದೆ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಅಯ್ಯಪ್ಪ, ಈ ಸಿನಿಮಾ ಹೀಗೆ ತೊಗೊಂಡೋಗ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ ನೀವು ಸಿನಿಮಾನ ಅಂತ. ನಿಜವಾಗ್ಲೂ ಸಮರ್ಥರು ಸತ್ಯವಾಗ್ಲೂ ಹೇಳ್ತೀನಿ, ಲಾಸ್ಟ್ 20 ನಿಮಿಷ ಸಿನಿಮಾ ಮಾತ್ರ ಅದ್ಭುತ, ಹೈಲೈಟ್. ಹಾಗಾಗಿ ಅಂತ ಒಂದು ಪ್ರಯತ್ನನ ಸಮರ್ಥರಾಜ್ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ಥರ ಹಂಬಲ ಕಾಣ್ತಾರಲ್ಲ, ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಭಾಳ ಗಟ್ಟಿ ಮನುಷ್ಯ, ಹಿಂಗೇ ಬೇಕು, ಇದೇ ಥರನೇ ಬೇಕು, ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ಕೇಳಿದೆ, ಯಾಕೆ ಸಮರ್ಥ್ ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾವುದು ಸಿನಿಮಾ? ಇಲ್ಲ ಸರ್, ಈ ಸಿನಿಮಾ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಸಿನಿಮಾ, ನಾನು ಅಲ್ಲಿವರೆಗೂ ನಾನು ಎಲ್ಲೂ ಹೋಗಲ್ಲ, ಯಾಕೆಂದರೆ ಇದನ್ನು ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ, ಏನು ಸಮರ್ಥ ಅಂದರೆ ಅಂತ. ಆ ಥರ ಒಂದು ಗಟ್ಟಿ ಮನಸ್ಸು ಇಟ್ಕೊಂಡು, ಯಾಕೆಂದರೆ ಎವ್ರಿ ಡೇ ಹೋಗ್ತಾ ಇರುತ್ತೆ, ವಯಸ್ಸು ಬರ್ತಾ ಇರುತ್ತೆ, ಬಹಳಷ್ಟು ಡೈರೆಕ್ಟರ್ಸು, ಆರ್ಟಿಸ್ಟ್ಗಳು, ಪ್ರೊಡ್ಯೂಸರ್ಸು ಬರ್ತಾ ಇರ್ತಾರೆ. ನೀವೆಲ್ಲವೂ ಕೂಡ ಇಲ್ಲ ಸರ್, ಜನ, ಕರ್ನಾಟಕ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಡೆಫಿನೆಟ್ ತಗೋತಾರೆ, 10 ವರ್ಷದಲ್ಲಿ ಮಾಡೋದನ್ನ ಒಂದು ವರ್ಷದಲ್ಲಿ ಮಾಡ್ತೀನಿ ಬೇಕಾ ನಾನು ಅಂತ ಒಂದು ನಂಬಿಕೆ ಇಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ನಮ್ಮ ಸಮರ್ಥರಾಜ್. ಇವ್ರ ಬಗ್ಗೆ ಇನ್ನು ಹೆಚ್ಚಿಗೆ ಹೇಳ್ತಾ ಇದ್ರೆ ನಾನು ಇನ್ನೂ ಅವ್ರನ್ನ ಪ್ರೈಸ್ ಮಾಡ್ದಂಗೆ ಆಗುತ್ತೆ, ಅದಕ್ಕೆ ಹೆಚ್ಚಿಗೆ ಬೇಡ. ಸಿನಿಮಾದಲ್ಲಿ ಅವ್ರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ. ಇನ್ನು ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸಿನಿಮಾ. ನನ್ನ ಪಾತ್ರ ಓಕೆ, ನನಗೆ ಇಷ್ಟ ಆಯಿತು. ಅದನ್ನ ಅವ್ರು ಹೇಳಿದ್ರು, ಪಾರ್ಟ್ 2 ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಅದರೊಳಗಡೆ ಇದನ್ನು ಲೀಡ್ ತಗೋತೀನಿ, otherwise okay, I am happy with my character. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಸ್ಯಾರೆ. ಜೊತೆಗೆ ಎಲ್ಲ ಕಲಾವಿದರು, ನಮ್ಮ ಪಕ್ಕದಲ್ಲಿ ಕೂತಿರೋ ನಾಯಕ ನಟ ಯೋಗಿ ಆಗ್ಬೋದು, ಕುರಿ ಆಗ್ಬೋದು, ಇನ್ನು ನನ್ನ ಸೀನಿಯರ್ಸ್ ಭಾಳ ದೊಡ್ಡ ಲೆಜೆಂಡ್ಸ್ ಅನಂತ್ ನಾಗ್ ಆಗ್ಬೋದು, ಲಕ್ಷ್ಮಿ ಅವರು ಆಗ್ಬೋದು, ಎಲ್ಲರೂ ಅವರವರು ಭಾಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅದ್ರ ಬಗ್ಗೆ ನೋ ಡೌಟ್, ಮಾತಾಡೋ ಇದೇ ಇಲ್ಲ ನನಗೆ. ಹಾಗಾಗಿ ಒಳ್ಳೆ ಸಿನಿಮಾ ರಾಜದ್ರೋಹಿ. ಈ ಸಿನಿಮಾ ಗ್ಯಾರಂಟಿ ನಮ್ಮ ಕನ್ನಡ ಪ್ರೇಕ್ಷಕರು ಒಪ್ಕೋತಾರೆ.